ಅನಿಲ್ ಅಣ್ಣನ್ಗೆ, ನಸೀರ್ ಅಹಮದ್ ಅವ್ರಿಗೆ, ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಣ್ಣನ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಪರಮೇಶ್ವರ್ ಅವ್ರಿಗೆ.
ಈ ದಿನ ಕರ್ನಾಟಕ ಸರ್ಕಾರದ ಬಜೆಟ್ ಅಲ್ಲಿ ಕೋಲಾರಕ್ಕೆ ಮೆಡಿಕಲ್ ಕಾಲೇಜನ್ನು ಮಂಜೂರು ಮಾಡಿದ್ದಾರೆ. ಮುಖ್ಯವಾಗಿ ಸಿದ್ದರಾಮಣ್ಣವರಿಗೆ ಮತ್ತೆ ಕೃಷ್ಣ ಬೈರೇಗೌಡರಿಗೆ ಎಲ್ರಿಗೂ ನಮ್ಮ ಜನಗಳ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮೆಡಿಕಲ್ ಕಾಲೇಜಿಗೆ ಶ್ರಮಿಸಿದಂತ ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರಿಗೆ ಮತ್ತೆ ನಜೀರ್ ಅಹಮದ್ ಸಾಹೇಬರಿಗೆ, ಅನಿಲ್ ಅಣ್ಣವರಿಗೆ ಎಲ್ರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು. ಕೃಷ್ಣ ಬೈರೇಗೌಡರಿಗೆ ಎಲ್ರಿಗೂ ನಮ್ಮ ಜನಗಳ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ, ಅನಿಲ್ ಅಣ್ಣಗೆ, ಕೊತ್ತೂರು ಮಂಜಣ್ಣನ್ಗೆ, ನಸೀರ್ ಅಹಮದ್ ಅವ್ರಿಗೆ, ಅನಿಲ್ ಅಣ್ಣನ್ಗೆ, ಕೃಷ್ಣ ಬೈರೇಗೌಡರಿಗೆ, ಸಿದ್ದರಾಮಣ್ಣನ್ಗೆ, ಡಿ ಕೆ ಶಿವಕುಮಾರ್ಗೆ, ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ.
ಕೋಲಾರ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಭಾಗದ ವೇಮಗಲ್ ಮತ್ತು ನರಸಾಪುರ ಹೋಬಳಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಹು ದೊಡ್ಡ ಒಂದು ನಿರೀಕ್ಷೆಯನ್ನು ನಾವು ಸರ್ಕಾರದಿಂದ ಇಟ್ಕೊಂಡಿದ್ವಿ. ಅದೇ ರೀತಿ ಈ ದಿನ ಬಜೆಟ್ನಲ್ಲಿ ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜು ಮತ್ತು ಎ ಪಿ ಎಂ ಸಿಗೆ ನೂರು ಎಕರೆಗಳ ಜಾಗ ಮತ್ತು ಈಗಾಗಲೇ ಕಾರ್ಯಾಚರಣೆಯಲ್ಲಿರ್ತಕ್ಕಂಥ ಈ ಒಂದು ರಸ್ತೆ ಹಾಗೂ ಮುಂದೆ ರಿಂಗ್ ರೋಡ್ ಸಹ ಸದ್ಯದಲ್ಲಿ ಆಗಲೇ ಇದೆ. ಇದೊಂದು ಕಾರ್ಯಕ್ರಮಕ್ಕೆ ಮೊನ್ನೆ ಸಿದ್ದರಾಮಯ್ಯನವರು ಇಲ್ಲಿ ಬರ್ತೀನಿ ಅಂದಾಗ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಇದಕ್ಕೆ ಬೇಡಿಕೆ ಇಟ್ಟಿದ್ರು. ವಿಶೇಷವಾಗಿ ನಮ್ಮ ನೆಚ್ಚಿನ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಹಾಗೂ ನಮ್ಮ ವಿಧಾನ ಪರಿಷತ್ನ ಸದಸ್ಯರಾದಂಥ ಆತ್ಮೀಯರಾದಂಥ ಶ್ರೀಯುತ ಅನಿಲ್ ಕುಮಾರ್ ಅವರು ಹೆಚ್ಚಿನ ಒತ್ತನ್ನು ಕೊಟ್ಟು ಇದನ್ನ ಈ ದಿನ ಕಾರ್ಯಾಚರಣೆಗೆ ಬಂದಿದೆ. ಈ ದಿನ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ಈ ಕಾಮಗಾರಿಗಳ ಇದು ಒಂದು ಇದು ಸಿದ್ಧತೆಯನ್ನು ಕೊಟ್ಟಿದ್ದಾರೆ ಬಜೆಟ್ನಲ್ಲಿ. ಅದು ಶೀಘ್ರದಲ್ಲೇ ಕಾರ್ಯರೂಪ ಆಗುತ್ತೆ. ಈ ಒಂದು ಹೆಮ್ಮೆಯ ದಿನಕ್ಕೆ ಸಹ ಬಹಳ ಜನ ಕಾದಿದ್ರು. ಇದನ್ನ ಸರ್ವ ಎಲ್ಲ ಸಭೆಗಳಲ್ಲೂ ಹೇಳ್ತಾ ಇದ್ರು. ಇದನ್ನ ಈ ಒಂದು ಕಾರ್ಯಕ್ರಮವನ್ನು ತಂದುಕೊಟ್ಟಂತ ಮಾನ್ಯ ಕೊತ್ತೂರು ಮಂಜಣ್ಣವ್ರಿಗೆ, ಅನಿಲ್ ಕುಮಾರ್ ಅವ್ರಿಗೆ ಎಲ್ಲ ಜನತೆಯ ಪರವಾಗಿ, ನಮ್ಮ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಕೊತ್ತೂರು ಮಂಜಣ್ಣಗೆ, ಅನಿಲ್ ಅಣ್ಣಗೆ, ನಜೀರ್ ಅಹಮದ್ ಅವ್ರಿಗೆ, ಕೃಷ್ಣ ಬೈರೇಗೌಡರಿಗೆ.
ಇವತ್ತು ಕರ್ನಾಟಕ ರಾಜ್ಯ ಬಜೆಟ್ ಅನ್ನು ಮಂಡಿಸ್ತಾ ಇರುವಂತಹ ನಮ್ಮ ನಿಮ್ಮ ಎಲ್ಲರ ಹೆಚ್ಚಿನ ನೆಚ್ಚಿನ ನಾಯಕರಾದಂತಹ ಮಾನ್ಯ ಸಿದ್ದರಾಮಣ್ಣವರು ನಮ್ಮ ಕೋಲಾರ ಜಿಲ್ಲೆಗೆ ತುಂಬಾ ದಿ ವರ್ಷಗಳಿಂದ ಕನಸಾಗಿ ಕಾಣ್ತಾ ಇದ್ದಂತಹ ಮೆಡಿಕಲ್ ಕಾಲೇಜನ್ನು ಇವತ್ತು ಒಂದು ಸುಮಾರು ಎಷ್ಟು ಅಮೌಂಟ್ ಕೋಟಿಗೆ ಅಂತ ಗೊತ್ತಿಲ್ಲ, ಮೆಡಿಕಲ್ ಕಾಲೇಜನ್ನು ಅನೌನ್ಸ್ ಮಾಡಿರೋದ್ರಿಂದ ನಾವೆಲ್ಲ ತುಂಬಾ ಖುಷಿ ಪಡಬೇಕಾಗಿದೆ. ಯಾಕೆ ಪಡಬೇಕಾಗಿದೆ ಅಂತಂದ್ರೆ ನಮ್ಮ ಜಿಲ್ಲೆ ತುಂಬಾ ಹಿಂದುಳಿದು ಬಡಬಗ್ಗರು ಹೆಚ್ಚಾಗಿರೋದ್ರಿಂದ government hospital S N R hospital ನಮ್ಗೆ ಸಾಕಾಗ್ತಾ ಇಲ್ಲ. ಪ್ರೈವೇಟ್ ನರ್ಸಿಂಗ್ ಹೋಮ್ಗೆ ಆಗ್ಬೋದು ಅಥವಾ ಮೆಡಿಕಲ್ ಕಾಲೇಜ್ಗೆ ಆಗ್ಬೋದು, ಅಲ್ಲಿ ಹೋಗಿದ್ರೆ ಇಲ್ಲಿ ಸಂಪಾದನೆ ಮಾಡಿದ್ದೆಲ್ಲ ಅಲ್ಲಿ ಖರ್ಚು ಮಾಡಬೇಕಾಗಿತ್ತು. ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಂದಿದ್ದೇ ಆದ್ರೆ ನಮ್ಮ ರೈತಾಪಿ ಜನರಿಗಾಗ್ಬೋದು ಅಥವಾ ಬಡ ಜನತೆಗಾಗ್ಬೋದು, ಅವ್ರು ಏನ್ ಸಂಪಾದನೆ ಮಾಡ್ತಾರೋ ಅದರಲ್ಲಿ ಅರ್ಧ ಭಾಗ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು ಉಳಿತದೆ. ಈ ಶ್ರೇಯಸ್ಸೆಲ್ಲನೂ ನಮ್ಮ ಕೊತ್ತೂರು ಮಂಜಣ್ಣವ್ರಿಗೆ, ಅನಿಲ್ ಅಣ್ಣವ್ರಿಗೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದಂತಹ ನಮ್ಮ ಬೈರತಿ ಸುರೇಶ್ ಅವರಿಗೆ, ಮತ್ತೆ ನಜೀರ್ ಅಹಮದ್ ಸಾಹೇಬರಿಗೆ, ಮತ್ತೆ ನಮ್ಮ ಕೃಷ್ಣ ಬೈರೇಗೌಡರಿಗೆ, ಇದ್ರ ಜೊತೆಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ನಾವೆಲ್ಲ ಸಿದ್ದರಾಮಣ್ಣವ್ರು ಸೇರಿ ನಾವು ಜನತೆ ಅವ್ರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಬೇಕು ಸಲ್ಲಿಸ್ತಾ ಇದ್ವಿ. ಇದಕ್ಕೆಲ್ಲ ನಮಗೆಲ್ಲ ತುಂಬಾ ಖುಷಿ ಆಗ್ತದೆ. ಇದ್ರ ಜೊತೆ ನಮಗೆ ಮೆಡಿಕಲ್ ಕಾಲೇಜು ಅನೌನ್ಸ್ಮೆಂಟ್ ಆಗಿರೋದು, ಇಲ್ಲಿ ರೆಡಿ ಆಗ್ತಾ ಇರೋದಂತೂ ತುಂಬಾ ಖುಷಿ ಪಡಂತ ಕೋಲಾರ ಜಿಲ್ಲೆಗೆ ಒಂದು ಆಶೀರ್ವಾದ ಅಂತೇಳಿ ನಾನು ಹೇಳಕ್ ಬಯಸ್ತೇನೆ.